ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಲಿಖಿತ. ಇವತ್ತಿನ ವಿಡಿಯೋದಲ್ಲಿ ನಾವು fundamental rights ಏನಿದೆ ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. Very important topic. ನೀವು ಯಾವುದೇ ಎಕ್ಸಾಮ್ಸ್ ನ ನೋಡಿ, ಪ್ರತಿ ಎಕ್ಸಾಮ್ಸ್ ಅಲ್ಲೂ ಕೂಡ fundamental rights ನ ಬಗ್ಗೆ ಒಂದು ಕ್ವಶನ್ ಮಾತ್ರ ಕೇಳಿದ್ದೇ ಇರ್ತಾರೆ. ಸೊ fundamental rights chapter ಏನಿದೆ ಅದು ತುಂಬಾನೇ ಇಂಪಾರ್ಟೆಂಟ್. ಈ ವಿಡಿಯೋದಲ್ಲಿ ನಾವು fundamental rights ನ ಬಗ್ಗೆ ತಿಳ್ಕೊಳ್ಳೋಣ. ಸೊ ನಿಮ್ಗೆ ಏನೇ ಡೌಟ್ ಇದ್ರು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಕಮೆಂಟ್ ಮಾಡ್ಬೋದು, ನಾನು ಅದ್ರ ಬಗ್ಗೆ ನಿಮ್ಗೆ ಮಾಹಿತಿನ ಕೊಡ್ತೀನಿ. ಯಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇರ್ತಾರೆ ಅವರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗ್ಲಿ. ಸೊ ಫಸ್ಟ್ fundamental rights ನ ನೋಡೋದಾದ್ರೆ ಫಸ್ಟ್ ನಾವು ತಿಳ್ಕೊಬೇಕಾಗಿರೋದು fundamental rights ಯಾವ ಪಾರ್ಟ್ ಆಫ್ the constitution ಅಲ್ಲಿ ಇದೆ ಅಂತ. ಸೊ fundamental rights ಏನಿದೆ ಇದು ಪಾರ್ಟ್ 3 ಆಫ್ the constitution ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆಲ್ರೆಡಿ ನಾನು ನಿಮಗೆ ಡಿಸ್ಕಸ್ ಮಾಡ್ಬೇಕಾದ್ರೆ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಪಾರ್ಟ್ 1 ಪಾರ್ಟ್ 2 ನ ಡಿಸ್ಕಸ್ ಮಾಡಿದ್ದೀನಿ. ಪಾರ್ಟ್ 1 ಅಲ್ಲಿ ಯೂನಿಯನ್ ಅಂಡ್ it's territories ಬಂದ್ರೆ, ಪಾರ್ಟ್ 2 ಆಫ್ the constitution ಅಲ್ಲಿ ಸಿಟಿಸನ್ಶಿಪ್ ಬರುತ್ತೆ. ಪಾರ್ಟ್ 3 ಆಫ್ the constitution ಅಲ್ಲಿ ಮೇಜರ್ಲಿ ನಾವು fundamental rights ಏನಿದೆ ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. So article 12 to 35 of the constitution ಏನಿದೆ ಇದರಲ್ಲಿ fundamental rights ನ ಬಗ್ಗೆ ಡಿಸ್ಕಸ್ ಮಾಡ್ತಾರೆ. ಪಾರ್ಟ್ 1 ಅಲ್ಲಿ ಆರ್ಟಿಕಲ್ 1, 2, 3, 4 ಬರುತ್ತೆ and part 2 of the constitution ಅಲ್ಲಿ ಆರ್ಟಿಕಲ್ 5 ಇಂದ ಆರ್ಟಿಕಲ್ 11 ಬರುತ್ತೆ. So next continuation part 3 of the constitution ಅಲ್ಲಿ ಆರ್ಟಿಕಲ್ 12 ಟು ಆರ್ಟಿಕಲ್ 35 ವರೆಗೂ ಬರುತ್ತೆ. ಸೊ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಏನಿದೆ, ಸಂವಿಧಾನನ ಬರೆಯೋದಕ್ಕೆ ನಾವು ಬೇರೆ ಯಾವ ಸಂವಿಧಾನದಿಂದ ಇನ್ಸ್ಪಿರೇಷನ್ ತಗೊಂಡಿದ್ವಿ ಅಂತ ನೋಡೋದಾದ್ರೆ ನೋಡಿ, ಆಲ್ರೆಡಿ ನಾನು ಹೇಳ್ದಾಗೆ ನಮ್ಮ ಸಂವಿಧಾನನ ಬರಿಬೇಕಾದ್ರೆ ನಾವು ಬೇರೆ ಬೇರೆ ಕಂಟ್ರಿ ಸಂವಿಧಾನ ಏನಿದೆ ಆ ಸಂವಿಧಾನನ ನೋಡಿ ಅದ್ರಲ್ಲಿರುವಂತ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಫೀಚರ್ಸ್ ನ ನಮ್ಮ ಸಂವಿಧಾನಕ್ಕೆ ನಾವು ಅಡಾಪ್ಟ್ ಮಾಡ್ಕೊಂಡಿದ್ವಿ. ಓಕೆ, ಅದ್ರಲ್ಲಿ ಈ fundamental rights ಏನಿದೆ, fundamental rights ನ ನಾವು ಅಮೆರಿಕನ್ ಕಾನ್ಸ್ಟಿಟ್ಯೂಷನ್ ನ ನೋಡ್ಬಿಟ್ಟು ಅದ್ರನ್ನ ಓದ್ಬಿಟ್ಟು ಅದ್ರಲ್ಲಿರುವಂತ fundamental rights ಏನಿದೆ ಆ fundamental rights ನ ನಮ್ಮ ಭಾರತಕ್ಕೆ ಅನುಗುಣವಾಗುವ ರೀತಿಯಲ್ಲಿ ನಾವು ಅದನ್ನ ಅಡಾಪ್ಟ್ ಮಾಡ್ಕೊಂಡಿದೀವಿ. ಸೊ ನಮ್ಮ ಇಂಡಿಯನ್ fundamental rights ನ ನಾವು ಯಾವ ಕಂಟ್ರಿಯ ನೋಡಿ ಇನ್ಸ್ಪಿರೇಷನ್ ತಗೊಂಡಿದೀವಿ ಅಂತ ಏನಾದ್ರು ಕೇಳಿದ್ರೆ ಅದು USA. USA ದಲ್ಲಿ fundamental rights ನ fundamental rights ಅಂತ ಕರೆಯಲ್ಲ, ಅಲ್ಲಿ ಅವರು ಅದನ್ನ ಬಿಲ್ ಆಫ್ ರೈಟ್ಸ್ ಅಂತ ಕರೀತಾರೆ. ಸೊ ಬಿಲ್ ಆಫ್ ರೈಟ್ಸ್ ಬೇರೆ, fundamental rights ಬೇರೆ. Yes, DK Nagaraj Bhai. So fundamental rights ಬೇರೆ ಅಲ್ಲ, ಬಿಲ್ ಆಫ್ ರೈಟ್ಸ್ ಬೇರೆ ಅಲ್ಲ, ಎರಡು ಕೂಡ ಒಂದೇ.
ಓಕೆ, ಸೊ ಇನ್ನೊಂದು ನೋಡಿ, ನಮ್ಮ ಸಂವಿಧಾನ ಏನಿದೆ, ಪಾರ್ಟ್ 3 ಆಫ್ the constitution ಏನಿದೆ, ಫಂಡಮೆಂಟಲ್ ರೈಟ್ಸ್ ಏನಿದೆ, ಅದನ್ನ ಮ್ಯಾಗ್ನಾ ಕಾರ್ಟ್ ಆಫ್ india ಅಂತ ಕೂಡ ಕರೀತಾರೆ. ಯಾಕೆ ಇದನ್ನ ಮ್ಯಾಗ್ನಾ ಕಾರ್ಟ್ ಆಫ್ india ಅಂತ ಕರೀತಾರೆ ಅಂತ ನಾನು ನಿಮ್ಗೆ ನೆಕ್ಸ್ಟ್ ತಿಳಿಸ್ಕೊಡ್ತೀನಿ. ಅಂಡ್ ನೋಡಿ, ನಮ್ಮ ಸಂವಿಧಾನದಲ್ಲಿರುವಂತ ಫಂಡಮೆಂಟಲ್ ರೈಟ್ಸ್ ಏನಿದೆ ಇದು ಜಸ್ಟಿಸೇಬಲ್ ಆಗಿದೆ. ಜಸ್ಟಿಸೇಬಲ್ ಆಗಿದೆ ಅಂದ್ರೆ ನೋಡಿ, ಫಂಡಮೆಂಟಲ್ ರೈಟ್ಸ್ ಏನಾದ್ರೂ ವೈಲೇಟ್ ಆಯ್ತು ಅಂದ್ರೆ ನಾವು ಡೈರೆಕ್ಟ್ ಆಗಿ ಕೋರ್ಟ್ಗೆ ಹೋಗಿ ಅದರ ಎನ್ಫೋರ್ಸ್ಮೆಂಟ್ ನ ಕೇಳ್ಬೋದು. ಬಟ್ ಬೇರೆ ಕಂಟ್ರೀಸ್ ಅಲ್ಲಿ ಅಷ್ಟೊಂದು ಪವರ್ ಇಲ್ಲ. ಫಂಡಮೆಂಟಲ್ ರೈಟ್ಸ್ ವೈಲೇಟ್ ಆದ್ರೆ ಡೈರೆಕ್ಟ್ ಆಗಿ ಹೋಗಿ ಕೋರ್ಟ್ ಹತ್ರ ಹೋಗಿ ಅದರ ಬಗ್ಗೆ ಅಪೀಲ್ ಹಾಕೋದಕ್ಕೆ, ಕೇಸ್ ನ ಫೈಲ್ ಮಾಡೋದಕ್ಕೆ, ನಮ್ಮ ಸಂವಿಧಾನಕ್ಕೆ ನಮ್ಮ ಫಂಡಮೆಂಟಲ್ ರೈಟ್ಸ್ ಗೆ ಅಫೆಕ್ಟ್ ಆಗಿದೆ ಅಂತ. ಬಟ್ ನಮ್ಮ ಭಾರತದಲ್ಲಿ ಯಾವ ಪ್ರೊವಿಷನ್ಸ್ ಇದೆ ಅಂದ್ರೆ, ನಮ್ಮ ಭಾರತದಲ್ಲಿ ಏನಾದ್ರೂ ಫಂಡಮೆಂಟಲ್ ರೈಟ್ಸ್ ಗೆ ಅಫೆಕ್ಟ್ ಆದ್ರೆ ಡೈರೆಕ್ಟ್ ಆಗಿ ನಾವು ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು. Article 32 of the constitution ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಅದನ್ನ. ಓಕೆ, ಸೊ ಈ ಭಾರತದಲ್ಲಿರುವಂತ ಫಂಡಮೆಂಟಲ್ ರೈಟ್ಸ್ ಏನಿದೆ ಅದನ್ನ ಗ್ಯಾರಂಟೀಡ್ ಬೈ the constitution ಅಂತ ಕರೀತಾರೆ. ಸೊ ನಮ್ಮ ಫಂಡಮೆಂಟಲ್ ರೈಟ್ಸ್ ಏನಿದೆ, it is guaranteed fundamental rights. Okay, and ಇನ್ನೊಂದು ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಫ್ರೇಮ್ ಆಗ್ಬೋದು ನೋಡಿ, ತುಂಬಾ ಎಕ್ಸಾಮ್ಸ್ ಅಲ್ಲೂ ಕೇಳಿದ್ದಾರೆ. ಸೊ ಎಕನಾಮಿಕ್ ಜಸ್ಟಿಸ್ ನ ಅಥವಾ ಎಕನಾಮಿಕ್ ಡೆಮೋಕ್ರಸಿನ ನಾವು ಯಾವ್ದ್ರಿಂದ ಅಚೀವ್ ಮಾಡ್ಬೋದು ಅಂತ. ಸೊ ಎಕನಾಮಿಕ್ ಡೆಮೋಕ್ರಸಿ ಏನಿದೆ ಅದನ್ನ ಅಚೀವ್ ಮಾಡೋದು ನಾವು DPSP ಇಂದ, sorry, social justice, sorry for my bad, social justice ಏನಿದೆ ಇದನ್ನ ಯಾವ ಮುಖಾಂತರ ಅಚೀವ್ ಮಾಡ್ಬೋದು ಅಂತ ಆಲ್ರೆಡಿ ಕೆಲವೊಂದಿಷ್ಟು ಎಕ್ಸಾಮ್ಸ್ ಅಲ್ಲಿ ಕೇಳಿದ್ದಾರೆ ನೋಡಿ. ಸೋಷಿಯಲ್ ಜಸ್ಟಿಸ್ ನ ನಾವು social as well as economic justice ಎರಡನ್ನೂ ಕೂಡ ನಾವು DPSP directive principle of the state ಪಾಲಿಸಿಯಿಂದ achieve ಮಾಡ್ಬೋದು. ಪೊಲಿಟಿಕಲ್ ಡೆಮೋಕ್ರಸಿನ ನಾವು ಯಾವ್ದ್ರಿಂದ ಅಚೀವ್ ಮಾಡ್ತೀವಿ ಅಂದ್ರೆ ಫಂಡಮೆಂಟಲ್ ರೈಟ್ಸ್ ಇಂದ. ಈ ಫಂಡಮೆಂಟಲ್ ರೈಟ್ಸ್ ಇಂದ ನಾವು ಪೊಲಿಟಿಕಲ್ ಡೆಮೋಕ್ರಸಿನ ಅಚೀವ್ ಮಾಡ್ತೀವಿ. ಅಂದ್ರೆ ನೋಡಿ, ಇವಾಗ ಫ್ರೀಡಮ್ ಆಫ್ the people ಏನಿದೆ ಅದಕ್ಕೆ ಏನಾದ್ರೂ ಅಫೆಕ್ಟ್ ಮಾಡಿದ್ರೆ, ಕಂಟ್ರಿಯಲ್ಲಿರುವಂತ ಅಥಾರಿಟೀಸ್ ಅಥವಾ ಸ್ಟೇಟ್ ಏನಾದ್ರೂ ಆಟೋಕ್ರೆಟಿಕ್ ಆಗಿ ಏನಾದ್ರೂ ವರ್ಕ್ ಮಾಡಿದ್ರೆ, ಏನಾದ್ರೂ ಎಕ್ಸಿಕ್ಯೂಟಿವ್ ಮತ್ತೆ ಲೆಜಿಸ್ಲೇಚರ್ ಮಧ್ಯೆ ಏನಾದ್ರೂ ಕೋಆಪರೇಷನ್ ಇಲ್ಲ ಅಂದ್ರೆ ಅವಾಗ ಏನಾಗುತ್ತೆ ಅಂದ್ರೆ ಫಂಡಮೆಂಟಲ್ ರೈಟ್ಸ್ ಗೆ ಅಫೆಕ್ಟ್ ಆಗುತ್ತೆ.
ಓಕೆ, ಸೊ ಅದನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಅಂತ ಯಾರಿದ್ದಾರೆ ಅಂದ್ರೆ ನಮ್ಮ ಇಂಡಿಯಾದಲ್ಲಿ ಸುಪ್ರೀಂ ಕೋರ್ಟ್ ಇದೆ. ಸೊ ಡೈರೆಕ್ಟ್ ಆಗಿ ನಮ್ಮ ಫಂಡಮೆಂಟಲ್ ರೈಟ್ಸ್ ಅಫೆಕ್ಟ್ ಆದ್ರೆ ಡೈರೆಕ್ಟ್ ಆಗಿ ನಾವು ಸುಪ್ರೀಂ ಕೋರ್ಟ್ ಹತ್ರಕ್ಕೆ ಹೋಗ್ಬೋದು. ಓಕೆ, ಸೊ ಪೊಲಿಟಿಕಲ್ ಡೆಮೋಕ್ರಸಿನ ಅಚೀವ್ ಮಾಡೋದಕ್ಕೆ ನಮ್ಮ ಹತ್ರ ಫಂಡಮೆಂಟಲ್ ರೈಟ್ಸ್ ಇದೆ. ಓಕೆ, ಈ ಫಂಡಮೆಂಟಲ್ ರೈಟ್ಸ್ ನ ಫಂಡಮೆಂಟಲ್ ಅಂತ ಯಾಕೆ ಕರೆದಿದ್ದಾರೆ ಅಂತ ಅಂದ್ರೆ, ಫಂಡಮೆಂಟಲ್ ಅನ್ನೋ ವರ್ಡ್ಗೆ ಒಂದು ಮೀನಿಂಗ್ ಇದೆ. ಫಂಡಮೆಂಟಲ್ ಅಂದ್ರೆ ನೋಡಿ, ಎಲ್ಲಾರ್ಗೂ ಕೂಡ ಅಪ್ಲೈ ಆಗುತ್ತೆ ಅಂತ ಒಂದು, ಅಂದ್ರೆ ಯಾವುದೇ ಒಂದು ಜಾತಿ ಭೇದ ಭಾವ ಇಲ್ಲ, ಇವ್ರಿಗೆ ಮಾತ್ರ ಅಪ್ಲೈ ಆಗುತ್ತೆ ಇದು, ಅವ್ರಿಗೆ ಅಪ್ಲೈ ಆಗಲ್ಲ ಅಂತ ಇಲ್ಲ. ಸೊ ಪ್ರತಿಯೊಬ್ಬ ಸಿಟಿಸನ್ಸ್ಗೂ ಕೂಡ ಈ ಎಲ್ಲಾ ಫಂಡಮೆಂಟಲ್ ರೈಟ್ಸ್ ಅಪ್ಲೈ ಆಗುತ್ತೆ, ಯಾವುದೇ ಒಂದು ಡಿಸ್ಕ್ರಿಮಿನೇಷನ್ ಇಲ್ದಲೆ. Fundamental law of the land ಇದು. ಅದಕ್ಕೋಸ್ಕರ ಇದನ್ನ ಫಂಡಮೆಂಟಲ್ ಅಂತ ಕರೆದಿದ್ದಾರೆ. ಅಂದ್ರೆ ಇದು ತುಂಬಾನೇ important fundamental rights all round ಡೆವಲಪ್ಮೆಂಟಿಗೋಸ್ಕರ. Material ಆಗಿರ್ಬೋದು, ಇಂಟೆಲೆಕ್ಚುಯಲ್ ಆಗಿರ್ಬೋದು, ಮಾರಲ್ ಆಗಿರ್ಬೋದು, ಸ್ಪಿರಿಚುವಲ್ ಆಗಿರ್ಬೋದು, ಎಲ್ಲಾ ರೀತಿಯಲ್ಲೂ ಕೂಡ ಡೆವಲಪ್ಮೆಂಟ್ ಆಗೋದಕ್ಕೆ ಈ ಫಂಡಮೆಂಟಲ್ ರೈಟ್ಸ್ ತುಂಬಾನೇ ಇಂಪಾರ್ಟೆಂಟ್. ಓಕೆ, ಸೊ ನಾವು ಇವಾಗ ಒಂದೊಂದು ಈಚ್ ಫಂಡಮೆಂಟಲ್ ರೈಟ್ಸ್ ನ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಫಸ್ಟ್ ನೋಡೋದಾದ್ರೆ ಆರ್ಟಿಕಲ್ 4 ಟು 18 ಇದೆ, ಆರ್ಟಿಕಲ್ 14 ಟು 18 ಇದೆ, ಆರ್ಟಿಕಲ್ 19 ಟು 22 ಇದೆ, ಆರ್ಟಿಕಲ್ 23 ಟು 24 ಇದೆ, ಆರ್ಟಿಕಲ್ 25 ಟು 29. ಅಂದ್ರೆ ಆರ್ಟಿಕಲ್ 14 ಟು 18 ಯಾವ್ದು ಬರುತ್ತೆ ಅಂದ್ರೆ ರೈಟ್ ಟು ಈಕ್ವಾಲಿಟಿ ಬರುತ್ತೆ. ಈಕ್ವಾಲಿಟಿ ಬಗ್ಗೆ ಮಾತಾಡುತ್ತೆ 14, 15, 16, 17, 18. Next right to freedom, article 19, 20, 21, 22 right to freedom ನ ಬಗ್ಗೆ ಮಾತಾಡುತ್ತೆ. Article 23, 24 right against exploitation, then right to freedom of religion article 25, and then right to cultural and educational rights, then right to property. ನೋಡಿ, ರೈಟ್ ಟು ಪ್ರಾಪರ್ಟಿ ಏನಿದೆ ಅದು ಬಿಫೋರ್ ಫಂಡಮೆಂಟಲ್ ರೈಟ್ಸ್ ಆಗಿತ್ತು. So 44th constitutional amendment act 44 ತುಂಬಾ ಜನರಿಗೆ ಕನ್ಫ್ಯೂಸ್ ಆಗುತ್ತೆ 42nd ಮತ್ತೆ 44 ಆಫ್ the constitution. ಯಾಕೆಂದ್ರೆ ಹಲವಾರು ಬದಲಾವಣೆ ಈ 42 ಮತ್ತೆ 44 ಆಫ್ the constitution ಅಲ್ಲಿ ಮಾಡಿದ್ದಾರೆ. ಆದ್ರಿಂದ ತುಂಬಾ ಜನರಿಗೆ ಕನ್ಫ್ಯೂಸ್ ಆಗುತ್ತೆ. ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ. ಆರ್ಟಿಕಲ್ ರೈಟ್ ಟು ಪ್ರಾಪರ್ಟಿ ಏನಿದೆ ಅದು ಇವಾಗ ಫಂಡಮೆಂಟಲ್ ರೈಟ್ಸ್ ಅಲ್ಲ. ರೈಟ್ ಟು ಪ್ರಾಪರ್ಟಿ ಏನಿದೆ ಅದನ್ನ ಇವಾಗ ರೀಸೆಂಟ್ ಆಗಿ ಲೀಗಲ್ ರೈಟ್ಸ್ ಆಗಿ ಮಾಡಿದ್ದಾರೆ through 44th constitutional amendment act ನ ಮುಖಾಂತರ. 44th constitutional amendment act ಆದ್ಮೇಲೆ ರೈಟ್ ಟು ಪ್ರಾಪರ್ಟಿನ ರಿಮೂವ್ ಮಾಡಿದ್ರು. ಈಗ ಪ್ರೆಸೆಂಟ್ ನೋಡೋದಾದ್ರೆ ರೈಟ್ ಟು ಪ್ರಾಪರ್ಟಿ ಏನಿದೆ ಅದು legal right, it is not a fundamental right.
So ನಾವು ಫೀಚರ್ಸ್ ನೋಡಿ, ಕೆಲವೊಂದಿಷ್ಟು ಫಂಡಮೆಂಟಲ್ ರೈಟ್ಸ್ ಯಾವ ರೀತಿ ಇದೆ ಅಂದ್ರೆ ಬರೀ ನಮ್ಮ ಭಾರತೀಯರಿಗೆ ಮಾತ್ರ ಅಪ್ಲೈ ಆಗುತ್ತೆ. ಕೆಲವೊಂದಿಷ್ಟು ಫಂಡಮೆಂಟಲ್ ರೈಟ್ಸ್ ಯಾವ ರೀತಿ ಇದೆ ಅಂದ್ರೆ ಫಂಡಮೆಂಟಲ್ ರೈಟ್ಸ್ ಸೊ ಕೆಲವೊಂದಿಷ್ಟು ಫಂಡಮೆಂಟಲ್ ಯಾವ ರೀತಿ ಇದೆ ಅಂದ್ರೆ ಬರೀ ಸಿಟಿಸನ್ಸ್ಗೆ ಅಪ್ಲೈ ಆಗುತ್ತೆ. ಅಂಡ್ ಕೆಲವೊಂದಿಷ್ಟು ಫಂಡಮೆಂಟಲ್ ರೈಟ್ಸ್ ಯಾವ ರೀತಿ ಇದೆ ಅಂದ್ರೆ ಸಿಟಿಸನ್ಸ್ ನಮ್ಮ ಭಾರತೀಯ ನಾಗರಿಕರಿಗೂ ಆಸ್ ವೆಲ್ ಆಸ್ ಏಲಿಯನ್ಸ್ ಇಬ್ರಿಗೂ ಕೂಡ ಅಪ್ಲೈ ಆಗುತ್ತೆ. ಈ ರೀತಿ ಫಂಡಮೆಂಟಲ್ ರೈಟ್ಸ್ ಕೂಡ ಇದೆ. ಸೊ ಅಂತ ನೋಡಿ, ಅವ್ರನ್ನ ಏನಂತ ಕರೀತಾರೆ ಅಂದ್ರೆ ಏಲಿಯನ್ಸ್ ಅಂತ ಕರೀತಾರೆ. ಏಲಿಯನ್ಸ್ ಅಲ್ಲಿ ಎರಡು ತರದ ಏಲಿಯನ್ ಬರುತ್ತೆ, ಒಂದು ಫ್ರೆಂಡ್ಲಿ ಏಲಿಯನ್ಸ್, ಇನ್ನೊಂದು ಎನಿಮಿ ಏಲಿಯನ್ಸ್ ಅಂತ. ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ Pakistan and Bangladesh are enemies, okay, ಅಥವಾ ಏಲಿಯನ್ಸ್ ಅಂತ ಕರೀತಾರೆ. ಸೊ ಈ ಫಂಡಮೆಂಟಲ್ ರೈಟ್ಸ್ ಏನಿದೆ ಅದು ಇಂಡಿಯನ್ಸ್ಗೆ ಆಸ್ ವೆಲ್ ಆಸ್ ಫಾರಿನರ್ಸ್ಗೂ ಕೂಡ ಅಪ್ಲೈ ಆಗುತ್ತೆ. ಅಂಡ್ ಒನ್ ಮೋರ್ ಥಿಂಗ್ ನೆನ್ಪಿಟ್ಕೋಬೇಕಾಗಿರೋದು ಏನು ಅಂದ್ರೆ ಈ ಫಂಡಮೆಂಟಲ್ ರೈಟ್ಸ್ ಏನಿದೆ, ಈ ಫಂಡಮೆಂಟಲ್ ರೈಟ್ಸ್ ಎನಿಮಿ ಏಲಿಯನ್ಸ್ಗೆ ಮಾತ್ರ ಅಪ್ಲೈ ಆಗಲ್ಲ. ಓಕೆ, ಅಂಡ್ ಈ ಫಂಡಮೆಂಟಲ್ ರೈಟ್ಸ್ ಏನಿದೆ ಸೆಕೆಂಡ್ ಫೀಚರ್ಸ್ ನೋಡೋದಾದ್ರೆ they are not absolute fundamental rights. Absolute fundamental rights ಅಂದ್ರೆ ಯಾವುದೇ ಕಾರಣಕ್ಕೂ ಫಂಡಮೆಂಟಲ್ ರೈಟ್ಸ್ ನ ವಾಪಸ್ ತಗೊಳ್ಳೋದಕ್ಕೆ ಆಗಲ್ಲ ಅಂತ. ಬಟ್ ಇದೇನಿದೆ ಈ ಫಂಡಮೆಂಟಲ್ ರೈಟ್ಸ್ ಏನಿದೆ ಅದು ಅಬ್ಸಲ್ಯೂಟ್ ಫಂಡಮೆಂಟಲ್ ರೈಟ್ಸ್ ಅಲ್ಲ, ಕ್ವಾಲಿಫೈಡ್. ಅಂದ್ರೆ ಕೆಲವೊಂದಿಷ್ಟು ಟೈಮ್ ಅಲ್ಲಿ ಕ್ರಿಟಿಕಲ್ ಸಿಚುವೇಶನ್ ಟೈಮ್ ಅಲ್ಲಿ ಗವರ್ಮೆಂಟ್ ಇಂಟರ್ಫಿಯರ್ ಆಗ್ಬಿಟ್ಟು ಫಂಡಮೆಂಟಲ್ ರೈಟ್ಸ್ ಏನಿದೆ ಅದನ್ನ ಕ್ಯಾನ್ಸಲ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಎಮರ್ಜೆನ್ಸಿ ಪ್ರೊವಿಷನ್ ಟೈಮಲ್ಲಿ ಈ ಅಂದ್ರೆ ಇವಾಗ ಕೆಲವೊಂದಿಷ್ಟು ಫಂಡಮೆಂಟಲ್ ರೈಟ್ಸ್ ಏನಿದೆ ಅದನ್ನ ತೆಗಿತಾರೆ ಈ ನ್ಯಾಷನಲ್ ಎಮರ್ಜೆನ್ಸಿ ಟೈಮಲ್ಲಿ ಅಂತದ್ದು ಟೈಮಲ್ಲೆಲ್ಲ. ಅದಕ್ಕೋಸ್ಕರ ಫಂಡಮೆಂಟಲ್ ರೈಟ್ಸ್ ಏನಿದೆ ಅದನ್ನ ಅಬ್ಸಲ್ಯೂಟ್ ಫಂಡಮೆಂಟಲ್ ರೈಟ್ಸ್ ಅಂತ ಕರೆಯಲ್ಲ. ಅಂಡ್ ಸಮ್ ಆಫ್ ದೆಮ್ ಏನಿದೆ ಈ ಫಂಡಮೆಂಟಲ್ ರೈಟ್ಸ್ ಅವು arbitrary action of the state ಇದ್ರೆ ಕೆಲವೊಂದಿಷ್ಟು ಫಂಡಮೆಂಟಲ್ ರೈಟ್ಸ್ ಏನಿದೆ ಅವು ಪ್ರೈವೇಟ್ ಇಂಡಿವಿಜುವಲ್ಸ್ ಸ್ಟೇಟ್ ಅಗೇನೆಸ್ಟ್ ಇದೆ. ಅಂದ್ರೆ ಫಂಡಮೆಂಟಲ್ ರೈಟ್ಸ್ ಏನಾದ್ರು ಸ್ಟೇಟ್ ವೈಲೇಟ್ ಮಾಡ್ತಾ ಇದ್ರೆ ಅವಾಗ್ಲೂ ಕೂಡ ಇದು ಪ್ರೊಟೆಕ್ಟ್ ಮಾಡುತ್ತೆ. And fundamental rights against individual, private individual ಏನಾದ್ರು ಫಂಡಮೆಂಟಲ್ ರೈಟ್ಸ್ ಅಫೆಕ್ಟ್ ಮಾಡ್ತಾ ಇದ್ರೆ ಅವಾಗ್ಲೂ ಕೂಡ ಸುಪ್ರೀಂ ಕೋರ್ಟ್ ಇನ್ವಾಲ್ವ್ ಆಗುತ್ತೆ. ಸೊ ಅದರಿಂದ ಸಮ್ ಆಫ್ ದೆಮ್ ಏನಿದೆ ಅದು arbitrary against of the state ಇದ್ರೆ ಕೆಲವೊಂದಿಷ್ಟು ಫಂಡಮೆಂಟಲ್ ರೈಟ್ಸ್ ಏನಿದೆ they are Arbitrary action of the private individual ಕೂಡ ಇದೆ. ಸೊ ಫಂಡಮೆಂಟಲ್ ರೈಟ್ಸ್ ಏನಿದೆ ಅದನ್ನ ನೆಗೆಟಿವ್ ಇನ್ ಕ್ಯಾರೆಕ್ಟರ್ ಅಂತ ಕರೀತಾರೆ. ಯಾಕೆ ಅಂದ್ರೆ ಇದು ಸ್ಟೇಟಿಗೆ ಏನಂತ ಹೇಳ್ತಾ ಇದೆ, ಅದನ್ನ ಮಾಡ್ಬೇಡ ಇದನ್ನ ಮಾಡ್ಬೇಡ ಅಂತ ಹೇಳ್ತಾ ಇರೋದು ಅಲ್ವಾ? ಈಗ DPSP ನೋಡೋದಾದ್ರೆ DPSP ಏನ್ ಹೇಳುತ್ತೆ ಅಂದ್ರೆ ಈ ತರ ಮಾಡ್ಬೇಕು ಅಂತ ಸ್ಟೇಟಿಗೆ ತಿಳಿಸ್ಕೊಡುತ್ತೆ. ಬಟ್ ಇದು ಅದ್ ರೀತಿ ಅಲ್ಲ. ಸೊ ಇದೇನ್ ಹೇಳುತ್ತೆ ಅಂದ್ರೆ ಈ ತರ ಮಾಡ್ಬಾರ್ದು ಅಂತ ಹೇಳುತ್ತೆ. ಸೊ ಅದರಿಂದ ಅಂಡ್ ನೆಕ್ಸ್ಟ್ ಫೀಚರ್ ನೋಡೋದಾದ್ರೆ ಫಂಡಮೆಂಟಲ್ ರೈಟ್ಸ್ ನ ಸುಪ್ರೀಂ ಕೋರ್ಟ್ ಗ್ಯಾರಂಟಿ ಮಾಡಿದೆ. ಸೊ ಆಲ್ವೇಸ್ ಈಗ ಕೆಲವು ನೋಡಿ, ಡೈರೆಕ್ಟ್ ಆಗಿ ನಾವು ಸುಪ್ರೀಂ ಕೋರ್ಟ್ಗೆ ವೈಲೇಷನ್ ಆದ್ರೆ ಕೆಲವೊಂದಿಷ್ಟೆಲ್ಲ ನಾವು ಡೈರೆಕ್ಟ್ ಆಗಿ ಹೋಗಕ್ಕಾಗಲ್ಲ. ಫಸ್ಟ್ ಹೈಕೋರ್ಟಿಗೆ ಹೋಗ್ಬೇಕು, ಹೈಕೋರ್ಟ್ ಇಂದ ನೆಕ್ಸ್ಟ್ ನಾವು ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕು. ಆದ್ರೆ ಫಂಡಮೆಂಟಲ್ ರೈಟ್ಸ್ ಆ ರೀತಿ ಅಲ್ಲ. ಫಂಡಮೆಂಟಲ್ ರೈಟ್ಸ್ ಏನಾದ್ರು ವೈಲೇಟ್ ಆದ್ರೆ ಡೈರೆಕ್ಟ್ ಆಗಿ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು. ಇದು ಒಂದು ಮೇಜರ್ ಪ್ರೊವಿಷನ್ಸ್ ಇರೋದು. ಓಕೆ, ಅಂಡ್ ಈ ಫಂಡಮೆಂಟಲ್ ರೈಟ್ಸ್ ಏನಿದೆ ಅದನ್ನ ಪರ್ಮನೆಂಟ್ ಅಂತ ಕರೆಯಲ್ಲ. ಯಾಕೆಂದ್ರೆ ಈ ಫಂಡಮೆಂಟಲ್ ರೈಟ್ಸ್ ಏನಿದೆ ಅದನ್ನ ಯಾವಾಗ ಬೇಕಾದ್ರೂ ಪಾರ್ಲಿಮೆಂಟ್ ಏನಾದ್ರು ಬೇಕಾದ್ರೆ ಚೇಂಜ್ ಮಾಡ್ಬೋದು. ಅದಕ್ಕೋಸ್ಕರ ಏನೇ 44th constitutional amendment act ನ ಮಾಡ್ಬಿಟ್ಟು ರೈಟ್ ಟು ಪ್ರಾಪರ್ಟಿ ಏನಿದೆ ಅದನ್ನ ರಿಮೂವ್ ಮಾಡಿದ್ದು. ಓಕೆ, ಸೊ ಇದಿಷ್ಟು ಎಲ್ಲ ಫಂಡಮೆಂಟಲ್ ರೈಟ್ಸ್ ನ ಬಗ್ಗೆ ಇಂಟ್ರೊಡಕ್ಷನ್. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಆರ್ಟಿಕಲ್ 12 ಇಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ.